ನಮಸ್ಕಾರ. ಅಪರ್ಣ ವಸ್ತಾರೆ ಅವರ ಬಗ್ಗೆ ಅವರ ಗಂಡ ನಾಗರಾಜ್ ವಸ್ತಾರೆ ಅವರು ಬರೆದಿರುವ ಸಾಲುಗಳ ಓದುವೆ. ಬೆಳಗಿಕೊಂಡಿರೆಂದು ಕಿಡಿ ತಾಕಿಸಿ ಹೊರಟಿತು ಹೆಣ್ಣು, ಚಿತ್ತು ತೆಗೆದು ಬತ್ತಿಯ ನೆತ್ತಿ ಚೆನ್ನಾಗಿಸಿ ತಿರುಪಿ ತಿದ್ದಿ ಬೆಳಗಿಕೊಂಡಿರೆಂದು ಕಿಡಿ ತಾಕಿಸಿ ಹೊರಟಿತು ಹೆಣ್ಣು. ಇರು ತುಸು ಇರುವೆಂದು ಕರೆದರೂ ನಿಲ್ಲದೆಯೇ ಬೇರಾವುದೋ ಕರೆಗೆ ತಣ್ಣಗೆ ಓಗೊಟ್ಟ ಮೇರೆಯಲ್ಲಿ. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಬಂದೇನೆಂದು ಕಡೆಗಳಿಗೆಯ ಸೆರಗಿನ ಬೆನ್ನಿನಲ್ಲಿ ಅಂದು ನಿಲ್ಲದೆಯೇ ಬೇರಾವುದೋ ಕರೆಗೆ ತಣ್ಣಗೆ ಓಗೊಟ್ಟ ಮೇರೆಯಲ್ಲಿ. ಕಾದಿದ್ದೇನೆ, ಕಾದಿದ್ದೇನೆ, ಈಗ ಬಂದಾಳೆಂದು, ಆಗ ಬಂದಾಳೆಂದು, ಮರಳಿ ಜೀವ ತಂದಾಳೆಂದು. ಇದು ಮೂರನೆಯ ದಿವಸ. ಇಷ್ಟಾಗಿ ಬೆಳಗಲಿಟ್ಟ ಕಿರಿಸೊಡರ, ಇಷ್ಟಾಗಿ ಬೆಳಗಲಿಟ್ಟ ಕಿರಿಸೊಡರ ಬೆಳಕು ನಾನು, ಉರಿಯುವುದಷ್ಟೇ ಕೆಲಸ ಇರುವ ತನಕ. ಅಪರ್ಣ ವಸ್ತಾರೆ ನಮ್ಮ ನಾಡು ಕಂಡ ಹೆಮ್ಮೆಯ ಕನ್ನಡತಿ. ಅವರಿಗೆ ಶರಣು. ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರುವೆ. ಧನ್ಯವಾದಗಳು.